ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ಇವತ್ತು ಬಹಳಷ್ಟು ವಿಚಾರ ನಿಮ್ಗೆ ನಾನು ತಿಳಿಸ್ಬೇಕು. ರಾವಣ ದಶಾನನ ಅಂತ ಹೇಳಿ ಕರಿತೀವಿ. ಹತ್ತು ತಲೆ ಇರ್ತಕ್ಕಂಥವನು ರಾವಣ. ಬ್ರಹ್ಮನ ಮಾನಸ ಪುತ್ರ ಯಾರು ಅಂದರೆ ರಾವಣ. ವಿಶ್ರಸಾವಸು ಮಹಾಮುನಿಯ ಮೊಮ್ಮಗ ರಾವಣ. ಆದ್ದರಿಂದ ಬ್ರಹ್ಮ ಮತ್ತು ಕೈಕಸಿ ಅಂತಕ್ಕಂಥ ರಾಕ್ಷಸ ಒಂದು ರಾಣಿ ಏನಿದ್ದಾಳೆ ಅವರ ಮಗ ರಾವಣ. ಆದ್ದರಿಂದ ಎಪ್ಪತ್ತು ಪರ್ಸೆಂಟು ದೈವತ್ವ, ಮೂವತ್ತು ಪರ್ಸೆಂಟ್ ರಾಕ್ಷಸತ್ವ ರಾವಣನಿಗಿದೆ. ಆ ಸೀತೆಯ ಅಪಹರಣ ಒಂದು ಮಾಡದೇ ಇದ್ದಿದ್ರೆ ರಾವಣ ದೇವ ಮಹಾದೇವನಲ್ಲೇ ದೇವ ಆಗ್ಬಿಡ್ತಾ ಇದ್ದ, ಶಿವನ ಪಟ್ಟ ತಗೊಂಡ್ಬಿಡ್ತಾ ಇದ್ದ. ಅಂತಹ ಅದ್ಭುತವಾಗಿರ್ತಕ್ಕಂಥ ರಾವಣ ತಾಂತ್ರಿಕದಲ್ಲಿ ಬಹಳ ಅದ್ಭುತ ಕೆಲಸಗಳನ್ನ ಮಾಡಿದ್ದಾನೆ. ಯಾವುದನ್ನ ನಾವು ನೋಡ್ತೀವಲ್ಲ ಅದನ್ನ ಡೂಪ್ಲಿಕೇಟ್ ಆಗಿ ಮಾಡ್ತಕ್ಕಂಥ ಒಂದು ಶಕ್ತಿ ರಾವಣಿಗೆ ಇತ್ತು. ಸೇಮ್ ಪಾರ್ವತಿ ರೂಪ ಇರ್ತಕ್ಕಂಥ ಒಂದು ಪತ್ನಿಯ ಮಂಡೋದರಿಯನ್ನ ಅವನು ತನ್ನ ಪತ್ನಿಯಾಗಿ ಮಾಡಿಕೊಂಡ. ಈ ಥರ ಹಲವಾರು ಒಂದು ವಿಷಯಗಳಲ್ಲಿ ರಾವಣ ಬಹಳ ಒಂದು ಅಭಿವೃದ್ಧಿಯನ್ನು ಪಡೆದಿದ್ದಾನೆ, ಶ್ರೇಯಸ್ಸನ್ನು ಪಡೆದಿದ್ದಾನೆ, ವಿಜಯವನ್ನು ಪಡೆದಿದ್ದಾನೆ. ಕೊನೆಗೆ ಈ ಒಂದು ತಪ್ಪು ಮಾಡಿದ್ದಕ್ಕೆ ರಾಮನಿಂದ ಹತನಾಗಿದ್ದಾನೆ. ಇಂತಹ ಒಂದು ದಶಾನನಾಗಿರ್ತಕ್ಕಂಥ ರಾವಣ ಮೂಲಿಕೆಗಳ ಬಗ್ಗೆ, ಗಿಡಮೂಲಿಕೆಗಳ ಬಗ್ಗೆ ಒಂದಷ್ಟು ಅದ್ಭುತ ವಿಚಾರವನ್ನು ತಿಳಿಸಿದ್ದಾನೆ. ಒಂದು ಮೂಲಿಕೆ ಯಾವ ರೀತಿಯಲ್ಲಿ ಕೆಲಸ ಮಾಡುತ್ತೆ, ಎಷ್ಟು ಅದ್ಭುತವಾಗಿ ಕೆಲಸ ಮಾಡುತ್ತೆ, ಹೇಗೆಲ್ಲ ಕೆಲಸ ಮಾಡುತ್ತೆ ಅಂತಕ್ಕಂಥ ತಂತ್ರವನ್ನು ರಾವಣ ಬರೆದಿಟ್ಟಿದ್ದಾನೆ. ಒಂದು ಆರೋಗ್ಯ ಇರ್ಬೋದು ಅಥವಾ ನಮ್ಮ ತಾಂತ್ರಿಕ ವಿಚಾರ ಇರ್ಬೋದು, ಅದೆರಡರಲ್ಲೂ ಕೂಡ ಕೆಲಸ ಮಾಡುವಂಥ ಏಕೈಕ ಅದ್ಭುತ ವಸ್ತು ಯಾವುದು ಅಂದರೆ ಗಿಡಮೂಲಿಕೆಗಳು. ದಶಮೂಲ ಅಂತೇಳಿ ಕರಿತೀವಿ. ಹತ್ತು ಮೂಲಿಕೆಗಳು ಸೇರಿ ದಶಮೂಲ ಆಗುತ್ತೆ. ಅದರಲ್ಲಿ ಕೆಲವು ಮೂಲಿಕೆಗಳನ್ನ ತಮಗೆ ತೋರಿಸ್ಬೇಕು ಅಂಥೇಳಿ ನಾವು ಈ ಒಂದು ಮೂಲಿಕೆಗಳನ್ನ ಇಟ್ಟಿದ್ದೀವಿ. ಸೊ ಇದು ದಶಮೂಲ ಅಂತ ಇದನ್ನು ನಾವು ಕರಿತೀವಿ. ಈ ದಶಮೂಲ ಮೂಲಿಕೆ ಇದೆಯಲ್ಲ, ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ರಾವಣನಿಂದ ಬಂದಿರತಕ್ಕಂಥ ಒಂದು ಮೂಲಿಕೆ, ಅವನು ಸೃಷ್ಟಿ ಮಾಡಿರ್ತಕ್ಕಂಥ ಮೂಲಿಕೆ. ಈ ಮೂಲಿಕೆಗಳಿಂದ ಎಂಥದ್ದೇ ಒಂದು ಪ್ರಯೋಗ ಆಗಿರ್ಬೋದು, ಎಂತಹ ಭೂತ ಪ್ರೇತ ಪಿಶಾಚಿಗಳಿರ್ಬೋದು, ಅದನ್ನೆಲ್ಲ ಓಡಿಸುವಂಥ ಶಕ್ತಿ ಈ ಮೂಲಿಕೆಗಿದೆ. ಹಾಗಾಗಿ ರಾವಣನಿಗೆ ಈ ಒಂದು ಗಿಡಮೂಲಿಕೆಯನ್ನು ಸೃಷ್ಟಿ ಮಾಡಿ ಶತ್ರುಗಳನ್ನು ವಿನಾಶ ಮಾಡೋಕ್ಕೆ ತಾಂತ್ರಿಕ ರೀತಿಯಲ್ಲೂ ಅವನು ಪ್ರಯತ್ನವನ್ನು ಪಡ್ತಾ ಇದ್ದ. ನಿಕುಂಬಿನಿ ಯಕ್ಷಿಣಿ ಅಂತಕ್ಕಂಥ ಒಂದು ಶಾಪಗ್ರಸ್ತ ಯಕ್ಷಿಣಿ, ದೈತ್ಯ ಯಕ್ಷಿಣಿ, ಅಂದರೆ ರಾಕ್ಷಸ ಯಕ್ಷಿಣಿ. ನಾನು ಮುಂಚೆ ಒಂದು ಯಕ್ಷಿಣಿ ಎಪಿಸೋಡಲ್ಲಿ ಹೇಳ್ದಂಗೆ ಯಕ್ಷಿಣಿಯಲ್ಲಿ ಒಳ್ಳೆಯದೂ ಇದೆ, ಕೆಟ್ಟದೂ ಇದೆ, ನಾರ್ಮಲ್ ಆಗಿರೂ ಇದೆ. ಅಂದರೆ ಒಳ್ಳೆ ದೈವತ್ವ, ಶತ್ ರಾಕ್ಷಸತ್ವ ಇರ್ತಕ್ಕಂಥ ಯಕ್ಷಿಣಿಯರು ಇದ್ದಾರೆ. ಹಾಗಾಗಿ ನಾವು ಆದಷ್ಟು ದೈವತ್ವ ಯಕ್ಷಿಣಿಯನ್ನೇ ತಗೋಬೇಕು. ಬೇಕಾದಷ್ಟು ಯಕ್ಷಿಣಿಯರು ಇದ್ದಾರೆ, ಅದ್ಭುತ ಒಂದು ಫಲ ಕೊಡುವಂಥ ಯಕ್ಷಿಣಿಯರು. ಅದೇ ಥರ ಈ ರಾವಣ ಪೂಜೆ ಮಾಡ್ತಕ್ಕಂಥ ನಿಕುಂಬಿನಿ ಯಕ್ಷಿಣಿ ಇದೆಯಲ್ಲ, ಆ ಯಕ್ಷಿಣಿ ಬಂದು ಬಹಳ ಒಂದು ಶಕ್ತಿಶಾಲಿಯಾಗಿರ್ತಕ್ಕಂಥ ದೇವಿ, ಕಠೋರ ಬಲಿಯನ್ನು ಸ್ವೀಕಾರ ಮಾಡುವಂಥ ದೇವಿ. ಬಲಿಯನ್ನು ಕೊಟ್ಟು ಆ ರಾವಣ ಎಷ್ಟೋ ಯುದ್ಧಗಳನ್ನ ಗೆಲ್ತಾ ಇದ್ದ. ಅಂತಹ ಒಂದು ಯಕ್ಷಿಣಿಯರ ಸಾಲಿಗೆ ಉಚ್ಚಿಷ್ಟ ಯಕ್ಷಿಣಿ ಅಂತ ಒಂದು ಯಕ್ಷಿಣಿ ಇದೆ. ಈ ಉಚ್ಚಿಷ್ಟ ಯಕ್ಷಿಣಿ ಇದೆಯಲ್ಲ, ಆ ಯಕ್ಷಿಣಿಯನ್ನು ನೆಗೆಟಿವ್ ಆಗಿ ನೈಂಟಿ ಪರ್ಸೆಂಟ್ ಜನರು ಯೂಸ್ ಮಾಡ್ತಾರೆ. ಯಾವ ರೀತಿಯಲ್ಲಿ ಅಂತ ಹೇಳಿದ್ರೆ, ನಮ್ಮ ಎಂಜಲು, ಆ ಎಂಜಲಿನಲ್ಲಿ ಆ ಯಕ್ಷಿಣಿ ತಂತ್ರವನ್ನು ಮಾಡಿ ಹಲವಾರು ಜನರಿಗೆ ಮೋಸ ಮಾಡುವಂಥದ್ದು, ಆಕರ್ಷಣೆ ಮಾಡುವಂಥದ್ದು, ಅವರಿಗೆ ಅದರಲ್ಲೇ ಮರಣವನ್ನು ಕೊಡುವ ತನಕ ಹೋಗ್ಬಿಡ್ತಾರೆ. ಅಂಥ ಉಚ್ಚಿಷ್ಟ ಯಕ್ಷಿಣಿ ಬಹಳ ಡೇಂಜರ್ ಆಗಿರ್ತಕ್ಕಂಥ ಯಕ್ಷಿಣಿ, ಅದು ಶಾಪಗ್ರಸ್ತ ಯಕ್ಷಿಣಿ. ಇನ್ನು ನೀಲವಂತಿಕಾ ಯಕ್ಷಿಣಿ, ನಿಮಗೆಲ್ಲ ನೀಲವಂತಿಕಾ ಗ್ರಂಥ ಇದೆ, ಅದರಲ್ಲಿ ಇರ್ತಕ್ಕಂಥ ಬಂದಿಯಾಗಿರ್ತಕ್ಕಂಥವಳು ನೀಲವಂತಿಕಾ ಯಕ್ಷಿಣಿ. ಇನ್ನು ಹಲವಾರು ಜನ ಯಕ್ಷಿಣಿಯರಲ್ಲಿ ತುಂಬ ಒಂದು ತೊಂದರೆಯನ್ನು ಕೊಡುವಂಥವಳಿದ್ದಾಳೆ. ಅದೇ ಥರ ನಾವು ಪಾಸಿಟಿವ್ ಅಲ್ಲಿ ನೋಡಬೇಕು ಅಂದರೆ ಚರ ಯಕ್ಷಿಣಿ. ಮೊನ್ನೆ ಯಾವುದೋ ಒಂದು ದೇವಾಲಯದಲ್ಲಿ ಒಂದು ಚರ ಯಕ್ಷಿಣಿಯ ಒಂದು ಒಂದು ವಿಶೇಷವಾಗಿರ್ತಕ್ಕಂಥ ಶಕ್ತಿ ಇತ್ತು. ಗುರುಗಳೇ, ನಮ್ಗೆ ಈ ಒಂದು ಶಕ್ತಿ ಬೇಡ, ನಾವು ನಮ್ಮ ಏನು ಒರಿಜಿನಲ್ ದೈವ ಇದೆ ಅದಕ್ಕೆ ನಾವು ಪೂಜೆಯನ್ನು ಮಾಡ್ತೀವಿ ಅಂತಕ್ಕಂಥ ವಿಚಾರವನ್ನು ತಿಳಿಸಿದಾಗ ಆ ಚರ ಯಕ್ಷಿಣಿಯನ್ನು ನಾವು ತಗೊಂಬಂದು ಈ ಒಂದು ಅದ್ಭುತವಾಗಿರ್ತಕ್ಕಂಥ ಕಲಶದಲ್ಲಿ ಬಂದಿಯನ್ನು ಮಾಡಿಟ್ಟಿವಿ, ಪೂಜೆಯನ್ನು ಮಾಡ್ತಾ ಇದ್ದೀವಿ. ನಮಗೆ ಯಾವಾಗ ಬೇರೆ ಬೇರೆ ದೇಶಗಳಲ್ಲಿ, ಕೆನಡಾ ಇರ್ಬೋದು, ಅಮೆರಿಕ ಇರ್ಬೋದು, ಯು ಕೆ ಇರ್ಬೋದು, ಆಸ್ಟ್ರೇಲಿಯಾ ಇರ್ಬೋದು, ಚೈನಾ ಇರ್ಬೋದು, ಯಾವುದೇ ದೇಶದಲ್ಲಿ ಇರ್ತಕ್ಕಂಥ ನಮ್ಮ ಒಂದು ಫಾಲೋಯರ್ಸ್ಗೆ ಏನಾದರೂ ಸಮಸ್ಯೆಗಳಾದಾಗ ಇಲ್ಲಿಂದಾನೇ ಶಕ್ತಿಯನ್ನು ಕಳಿಸಿ ಅಲ್ಲಿ ಆ ಪರಿಹಾರವನ್ನು ಮಾಡುವಂತಹ ಒಂದು ಅದ್ಭುತ ಒಂದು ಯಕ್ಷಿಣಿ ಚರ ಯಕ್ಷಿಣಿ. ಈ ಥರ ಯಕ್ಷಿಣಿಯರಲ್ಲೂ ಕೂಡ ಬಹಳ ಅದ್ಭುತವಾಗಿರ್ತಕ್ಕಂಥ ಯಕ್ಷಿಣಿಯರಿದ್ದಾರೆ. ಈ ಥರ ಗಿಡಮೂಲಿಕೆಗಳಲ್ಲಿ ಪರಿಹಾರ ಮಾಡುವಂಥ ವಿಧಾನಗಳು ಇದೆ. ಇವೆಲ್ಲ ವಿಚಾರ ನಿಮ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಿಮಗೆ ಸಮಸ್ಯೆಗಳಾದಾಗ ನೀವು ಹೆದರ್ಕೊಳ್ಳೋದು ಬೇಡ. ನಮ್ಮಲ್ಲಿಗೆ ಬಂದಾಗ ಅದು ಯಾವ ಸಮಸ್ಯೆ ಯಾವ ರೀತಿಯಲ್ಲಿ ಕ್ಲಿಯರ್ ಮಾಡೋದು ಅಂತಕ್ಕಂಥ ವಿಚಾರವನ್ನು ನೋಡ್ಕೊಳ್ಳೋಣ. ಈ ವಿಚಾರಗಳೆಲ್ಲ ನೀವು ತಿಳ್ಕೊಂಡಾಗ ನಿಮಗೆ ಈ ರೀತಿಯೂ ಇರುತ್ತಾ, ಅಂತಕ್ಕಂಥ ವಿಚಾರ ನಿಮ್ಮ ಮನಸ್ಸಲ್ಲಿ ಬರುತ್ತೆ. ಬಂದಾಗ ನಿಮ್ಮ ಸುತ್ತಮುತ್ತಲು ನಡೆಯುವಂಥ ತೊಂದರೆಗಳನ್ನ ನೋಡಿಕೊಂಡು ಬಂದು ಪರಿಹಾರವನ್ನು ತಗೊಂಡು ಹೋಗ್ಬೋದು. ಸೊ ಇನ್ನೂ ಒಂದಷ್ಟು ವಿಡಿಯೋಗಳಿದೆ, ಬಹಳ ಅದ್ಭುತವಾಗಿದೆ, ನೋಡ್ತಾ ಇರಿ. ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಒಂದು ಅಭಿಮಾನ, ಒಂದು ಆಶೀರ್ವಾದದಿಂದ ಈ ಚಾನಲ್ ಬೆಳ್ಕೊಂಡು ಹೋಗಬೇಕು. ಇದರಲ್ಲಿ ನಾವು ಸಾಕಷ್ಟು ಅದ್ಭುತ ವಿಚಾರಗಳನ್ನ ತಿಳಿಸ್ತಾ ಇರ್ತೀವಿ. ನಮಸ್ಕಾರ.